ಹತ್ತಾರು ವರ್ಷಗಳ ಕಾಲ ಹಗಲಿರುಳು ಶ್ರಮಿಸಿ ಪ್ರತಿಯೊಂದು ರೂಪಾಯಿಯನ್ನು ಉಳಿಸಿ ಕನ್ಸು ಕಟ್ಟೋದು ಅಂದ್ರೆ ಏನು? ಆ ಕನ್ಸನ್ನ ನನ್ಸಾಗ್ಸೋಕೆ ಕುಟುಂಬದ ಸದಸ್ಯನಂತೇನೆ ಆಗುವ ಒಬ್ಬ ಸ್ನೇಹಿತ ಪಾಲುದಾರ ಸಿಕ್ಕರೆ ಹೇಗಿರತ್ತೆ? ಈಗ ದ್ವೇಷದ ಬಿರುಗಾಳಿ ಬಂದು ಆ ಕನಸನ್ನ, ಆ ಸ್ನೇಹವನ್ನ ಧ್ವಂಸ ಮಾಡೋಕೆ ಯತ್ನಿಸಿದ್ರೆ ಗತಿ ಏನು? ಇದು ಮಧ್ಯಪ್ರದೇಶದ ಇಂದೋರ್ನಲ್ಲಿರುವ ಐವತ್ತೈದು ವರ್ಷದ ಮೊಹಮ್ಮದ್ ಹರೂನ್ ಮತ್ತು ಅವರ ವ್ಯಾಪಾರ ಪಾಲುದಾರ ನಲವತ್ತೈದು ವರ್ಷದ ಬಲವಂತ ಸಿಂಗ್ ರಾಥೋಡ್ ಅವರ ಜೀವನದ ಕಠೋರ ವಾಸ್ತವ. ದ್ವೇಷದ ರಾಜಕಾರಣ ಎಷ್ಟೇ ಪ್ರಬಲವಾಗಿದ್ದರೂ ಮಾನವೀಯತೆ ಮತ್ತು ಸ್ನೇಹದ ಸಂಬಂಧವನ್ನ ಮುರಿಯಲು ಸಾಧ್ಯವಿಲ್ಲ ಅನ್ನೋದಕ್ಕೆ ಇವರ ಕಥೆನೇ ಸಾಕ್ಷಿ. ಮೊಹಮ್ಮದ್ ಹರೂನ್ ಅವರದ್ದು ಹೋರಾಟದ ಬದುಕು. ಬಡತನದ ಕಾರಣ ಹನ್ನೆರಡನೇ ವಯಸ್ಸಿಗೆ ಕೆಲ್ಸಕ್ಕೆ ಸೇರಿ ದಶಕಗಳ ಕಾಲ ಮಾರಾಟಗಾರನಾಗಿ ದುಡಿದು ಒಂದು ಸ್ವಂತ ಅಂಗಡಿ ತೆರೆಯುವ ಕನಸು ಕಂಡಿದ್ರು. ಆ ಕನಸು ಕಳೆದ ವರ್ಷ ನನ್ಸಾಗಿತ್ತು. ಅವರ ಹತ್ತು ವರ್ಷಗಳ ಹಿಂದೂ ಸ್ನೇಹಿತ ಉಜ್ಜಯಿನಿಯ ರೈತ ಕುಟುಂಬದಿಂದ ಬಂದ ಬಲವಂತ ಸಿಂಗ್ ರಾಥೋಡ್ ಅವರೊಂದಿಗೆ ಕೈ ಜೋಡಿಸಿದ್ರು. ಅವರಿಬ್ಬರ ಸ್ನೇಹ ಕೇವಲ ವ್ಯವಹಾರಕ್ಕೆ ಸೀಮಿತವಾಗಿರಲಿಲ್ಲ. ಹಬ್ಬಗಳನ್ನ ಒಟ್ಟಾಗಿ ಆಚರಿಸುವ, ಕಷ್ಟ ಸುಖಗಳಲ್ಲಿ ಭಾಗಿಯಾಗುವ ಕುಟುಂಬದ ಬಾಂಧವ್ಯ ಅದಾಗಿತ್ತು. ಇಬ್ಬರೂ ತಮ್ಮ ಜೀವನದ ಸಂಪಾದನೆಯಾದ ಐವತ್ತೈದು ಲಕ್ಷ ರೂಪಾಯಿಗಳನ್ನ ಹೂಡಿಕೆ ಮಾಡಿ ಇಂದೋರ್ನ ಐತಿಹಾಸಿಕ ಸೀತ್ಲಾ ಮಾತಾ ಮಾರುಕಟ್ಟೆಯಲ್ಲಿ ಸದಾ ಸುಹಾಗನ್ ಎಂಬ ಬಟ್ಟೆ ಅಂಗಡಿ ಆರಂಭಿಸಿದ್ರು. ಆದರೆ ಅವರ ಈ ಸಂತೋಷದ ಮೇಲೆ ದ್ವೇಷದ ಕರಿ ನೆರಳು ಆವರಿಸಿತು. ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಅವರ ಹಿಂದೂ ಜಮೀನುದಾರರು ಅತೀವ ದುಃಖ ಮತ್ತು ಅಸಹಾಯಕತೆಯಿಂದ ಅವರಿಗೆ ಕರೆ ಮಾಡಿದ್ರು. ಹರೂನ್ ಬಾಯಿ, ಇದು ಧರ್ಮದ ವಿಷಯ, ನೀವು ಸೆಪ್ಟೆಂಬರ್ ಇಪ್ಪತ್ತೈದರ ಒಳಗೆ ಅಂಗಡಿ ಖಾಲಿ ಮಾಡಬೇಕು ಅಂತ ಕಣ್ಣೀರ್ ಹಾಕ್ತಾ ಹೇಳಿದ್ರು. ಬಲವಂತ್ ಸಿಂಗ್ ರಾಥೋಡ್ ಅವರ ಮುಂದೆ ಎರಡು ಆಯ್ಕೆಗಳಿದ್ವು. ಒಂದೋ ತನ್ನ ಮುಸ್ಲಿಂ ಸ್ನೇಹಿತನೊಂದಿಗಿನ ಪಾಲುದಾರಿಕೆಯನ್ನ ಮುರಿದು ತಾನು ಮಾತ್ರ ವ್ಯಾಪಾರವನ್ನ ಮುಂದುವರಿಸೋದು, ಇಲ್ಲ ಅಂತಂದ್ರೆ ಸ್ನೇಹಕ್ಕಾಗಿ ತನ್ನ ಕನಸಿನ ಅಂಗಡಿಯನ್ನೇ ತ್ಯಾಗ ಮಾಡೋದು. ಜನರು ನನಗೆ ಪಾಲುದಾರಿಕೆಯನ್ನ ಮುರಿಯಲು ಸಲಹೆ ನೀಡಿದ್ರು. ಹರೂನ್ ಇಲ್ಲದೆ ಹೊಸ ಅಂಗಡಿ ತೆರೆಯೋಕೆ ಹೇಳಿದ್ರು. ಆದ್ರೆ ನಾನು ದ್ರೋಹಕ್ಕಿಂತ ಹೊರಹಾಕಲ್ಪಡೋದನ್ನೇ ಆರಿಸಿಕೊಂಡೆ ಅಂತ ರಾಥೋಡ್ ಹೇಳಿದ ಮಾತುಗಳು ಇವತ್ತಿನ ಸಮಾಜಕ್ಕೆ ದೊಡ್ಡ ಪಾಠ. ಇಂದು ಹರೂನ್ ಮತ್ತು ರಾಥೋಡ್ ಇಬ್ಬರೂ ತಮ್ಮ ವ್ಯಾಪಾರವನ್ನ ಮತ್ತೆ ಶುರು ಮಾಡೋಕೆ ಬೇರೆ ಜಾಗಕ್ಕಾಗಿ ಹುಡುಕಾಡ್ತಿದ್ದಾರೆ. ಅವರ ಮೇಲೆ ತಿಂಗಳಿಗೆ ಎಂಬತ್ತು ಸಾವಿರ ರೂಪಾಯಿಗೂ ಅಧಿಕ ಬಾಡಿಗೆ, ಸಾಲದ ಕಂತುಗಳ ಹೊರೆ ಇದೆ. ಅವರ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದ ಮೂವರು ಹಿಂದೂಗಳು ಸೇರಿದಂತೆ ಎಂಟು ಮಂದಿ ನೌಕರರು ಈಗ ನಿರುದ್ಯೋಗಿಗಳಾಗಿದ್ದಾರೆ. ಆ ಕುಟುಂಬಗಳು ನಮ್ಮನ್ನೇ ಅವಲಂಬಿಸಿದ್ವು, ಅವರ ಮಕ್ಕಳಿಗೆ ನಾನೇನ್ ಹೇಳಲಿ ಅಂತ ಹರೂನ್ ನೋವಿನಿಂದ ಪ್ರಶ್ನಿಸ್ತಾರೆ. ಹಾಗಾದ್ರೆ ಹರೂನ್ ಮತ್ತು ರಾಥೋಡ್ ಅವರ ಕನಸನ್ನ ನುಚ್ಚುನೂರು ಮಾಡಿದ ಆ ದ್ವೇಷ ಯಾವುದು? ಇಂದೋರ್ನ ಸೀತ್ಲಾ ಮಾತಾ ಮಾರುಕಟ್ಟೆಯ ಮುಸ್ಲಿಂ ವ್ಯಾಪಾರಿಗಳ ವಿರುದ್ಧ ಹಿಂದುತ್ವದವರ ಅಭಿಯಾನ ನಡೆದಿರುವ ಪರಿಣಾಮ ಇದು. ಆಡಳಿತಾರೂಢ ಬಿಜೆಪಿ ಶಾಸಕಿಯ ಪುತ್ರ ಏಕಲವ್ಯ ಸಿಂಗ್ ಗೌರ್ ನೇತೃತ್ವದ ಬಲಪಂಥೀಯ ಗುಂಪು ಲವ್ ಜಿಹಾದ್ ಎಂಬ ಆಧಾರರಹಿತ ಆರೋಪವನ್ನ ಮುಂದಿಟ್ಕೊಂಡು ಮಾರುಕಟ್ಟೆಯಿಂದ ಮುಸ್ಲಿಂ ವ್ಯಾಪಾರಿಗಳನ್ನ ಮತ್ತು ನೌಕರರನ್ನ ಸಂಪೂರ್ಣವಾಗಿ ಹೊರಹಾಕೋಕೆ ಕರೆ ನೀಡಿದೆ. ಈ ಅಭಿಯಾನದ ಪರಿಣಾಮವಾಗಿ ಸುಮಾರು ನೂರ ಐವತ್ತು ಮುಸ್ಲಿಂ ಕುಟುಂಬಗಳು ತಮ್ಮ ಜೀವನೋಪಾಯವನ್ನ ಕಳೆದುಕೊಂಡಿವೆ. ಹಿಂದೂ ಅಂಗಡಿ ಮಾಲೀಕರ ಮೇಲೆ ಮುಸ್ಲಿಂ ನೌಕರರನ್ನ ತೆಗೆದುಹಾಕುವಂತೆ ತೀವ್ರ ಒತ್ತಡ ಹೇರಲಾಗಿದೆ. ದಶಕಗಳಿಂದ ತಮ್ಮೊಂದಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದವರನ್ನ ಕಣ್ಣೀರಿನೊಂದಿಗೆ ಬೀಳ್ಕೊಡಬೇಕಾದ ಅನಿವಾರ್ಯತೆ ಹಲವು ಹಿಂದೂ ವ್ಯಾಪಾರಿಗಳಿಗೆ ಎದುರಾಗಿದೆ. ಇಷ್ಟೆಲ್ಲ ನಡೀತಾ ಇದ್ರೂ ಸಂತ್ರಸ್ತರಿಂದ ಯಾವುದೇ ವೈಯಕ್ತಿಕ ದೂರು ಬಂದಿಲ್ಲ ಅಂತ ಹೇಳುವ ಮೂಲಕ ಪೊಲೀಸರು ಕ್ರಮ ಕೈಗೊಳ್ಳೋಕೆ ನಿರಾಕರಿಸುತ್ತಿದ್ದಾರೆ. ಆದರೆ ಸಂತ್ರಸ್ತರು ಈಗಾಗಲೇ ಸಾಮೂಹಿಕವಾಗಿ ದೂರು ಸಲ್ಲಿಸಿದ್ದಾರೆ ಅಂತ ವರದಿಗಳು ಹೇಳುತ್ತೆ. ಕಾನೂನು ಪಾಲಕರ ಈ ನಿಷ್ಕ್ರಿಯತೆನೇ ದ್ವೇಷ ಅಭಿಯಾನ ನಡೆಸೋರಿಗೆ ಮತ್ತಷ್ಟು ಧೈರ್ಯ ನೀಡಿದೆ ಅನ್ನೋದು ಸ್ಪಷ್ಟ. ಇಂದೋರ್ನಲ್ಲಿ ಒಂದು ಸಮುದಾಯದ ವಿರುದ್ಧ ಆರ್ಥಿಕ ಬಹಿಷ್ಕಾರ ಹೇರೋಕೆ ಪ್ರಯತ್ನಿಸಲಾಗ್ತಿದೆ. ಇಂತಹ ದ್ವೇಷದ ವಾತಾವರಣದಲ್ಲಿ ಬಲವಂತ್ ಸಿಂಗ್ ರಾಥೋಡ್ ಮತ್ತು ಮೊಹಮ್ಮದ್ ಹರೂನ್ ಅವರ ಸ್ನೇಹ ಒಂದು ಶಕ್ತಿಯುತ ಪ್ರತಿರೋಧವಾಗಿ ನಿಂತಿದೆ. ಅವರು ಇಂದು ಹೊಸ ಅಂಗಡಿಗಾಗಿ ನಡೆಸುತ್ತಿರುವ ಹುಡುಕಾಟ ಕೇವಲ ಹೊಟ್ಟೆಪಾಡಿಗಾಗಿ ಅಲ್ಲ, ಅದು ಧರ್ಮಾಂಧತೆಯ ಮೇಲೆ ಸ್ನೇಹ ಗೆಲ್ಲಬಲ್ಲ ಒಂದು ಜಾಗಕ್ಕಾಗಿ ನಡೆಸುತ್ತಿರುವ ಹುಡುಕಾಟ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.